ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನಮ್ಮ ನಾಯಕರಾದ ಸಿಎಂ ಹಾಗೂ ಡಿಸಿಎಂ ಏತ ನೀರಾವರಿ ಮೂಲಕ ದಿಡಗ ಭಾಗದ ಕೆರೆಗಳನ್ನು ತುಂಬಿಸುವ ಭರವಸೆ ನೀಡಿದ್ರು. ಆಗ ಕೊಟ್ಟ ಮಾತಿನಂತೆ ಈಗ ಎಪ್ಪತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದ ಯೋಜನೆಗೆ ಅನುಮೋದನೆ ನೀಡಿದ್ದು, ದಿಡಗ ಹಾಗೂ ತುಮಕೂರು ಏತ ನೀರಾವರಿ ಯೋಜನೆಗೆ ನಾಳೆ ಶಂಕುಸ್ಥಾಪನೆ ಜೊತೆಗೆ ವಿವಿಧ ಇಲಾಖೆಗಳ ಫಲಾನುಭವಿಗಳಿಗೆ ಸರ್ಕಾರದ ಸೇವೆಗಳನ್ನು ಸಮರ್ಪಣೆ ಮಾಡಲಿದ್ದಾರೆ ಎಂದು ವಿಧಾನ ಪರಿಷತ್ ಮಾಜಿ ಸದಸ್ಯ ಹಾಗೂ ಕೆಡಿಪಿ ಸದಸ್ಯ ಎಂಎ ಗೋಪಾಲಸ್ವಾಮಿ ಹೇಳಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉಸ್ತುವಾರಿ ಸಚಿವರಾದ ಕೃಷ್ಣ ಬೈರೇಗೌಡ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯುತ್ತಿದ್ದು, ನಾಡಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಇತರೆ ಸಚಿವರು ಆಗಮಿಸಲಿದ್ದಾರೆ. ದಿಡಗ ತುಮಕೂರು ಏತ ನೀರಾವರಿ ಯೋಜನೆಯಿಂದ ಚನ್ನರಾಯಪಟ್ಟಣ ತಾಲೂಕಿಗೆ ಇನ್ನೂ ಶೇಕಡಾ ಇಪ್ಪತ್ತಕ್ಕೂ ಹೆಚ್ಚು ನೀರಾವರಿ ಪ್ರದೇಶ ಹಿಗ್ಗಲಿದೆ. ಮೂವತ್ತೆರಡು ಗ್ರಾಮಗಳ ಜೊತೆಗೆ ಹದಿನೆಂಟು ಕೆರೆಗಳು ತುಂಬಲಿವೆ ಎಂದರು. ನನ್ನ ಪತ್ರದ ಆಧಾರದ ಮೇಲೆ ಯೋಜನೆಗೆ ಮಂಜೂರಾತಿ ನೀಡಿದ ಸರ್ಕಾರಕ್ಕೆ ಧನ್ಯವಾದ ಹೇಳಿದರು. ಇದಲ್ಲದೆ ಸಣ್ಣ ನೀರಾವರಿ ಇಲಾಖೆಗೆ ಎಂಟು ಕೋಟಿ ನೀಡಿದ್ದಾರೆ. ರಸ್ತೆಗೆ ಐವತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ದಾರೆ. ಅಭಿವೃದ್ಧಿ ವಿಚಾರದಲ್ಲಿ ನಮ್ಮ ಸರ್ಕಾರ ತಾರತಮ್ಯ ಮಾಡಿಲ್ಲ. ಜಿಲ್ಲೆಯಲ್ಲಿ ಒಬ್ಬರೇ ಶಾಸಕರಿದ್ದರೂ ಎಲ್ಲಾ ಕ್ಷೇತ್ರಗಳಿಗೂ ಅನುದಾನ ನೀಡಿದೆ ಎಂದು ವಿವರಿಸಿದರು. ನಮ್ಮ ತಾಲೂಕಿನಲ್ಲಿ ಸುಮಾರು ಹದಿನಾರು ಸಾವಿರ ಪ್ರಕರಣ ದುರಸ್ತಿಯಾಗಿದೆ. ಉಸ್ತುವಾರಿ ಸಚಿವರು ಕಳೆದ ತಿಂಗಳು ಜನಸಂಪರ್ಕ ಸಭೆ ಮಾಡಿದ್ದಾರೆ. ರಾಜಕೀಯ ಟೀಕೆ ಟಿಪ್ಪಣಿ ಏನೇ ಇದ್ದರೂ ನಮ್ಮ ಸರ್ಕಾರ ನೀರಾವರಿ ಯೋಜನೆಗೆ ಒತ್ತು ನೀಡಿದೆ ಎಂದರು.
ಇವತ್ತು ನಮ್ಮ ಹಾಸನ ಜಿಲ್ಲೆಯಲ್ಲಿ ನಮ್ಮ ನಾಯಕರಾದ ಉಸ್ತುವಾರಿ ಸಚಿವರಾದ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಪ್ರಗತಿಯ ಹಾದಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ನಮ್ಮ ರಾಜ್ಯದ ನಾಡಿನ ದೊರೆ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ಅವರ ಒಂದು ಜಲಸಂಪನ್ಮೂಲ ಮತ್ತು ಬೆಂಗಳೂರು ನಗರಾಭಿವೃದ್ಧಿ ಹಾಗೂ ರಾಜ್ಯವನ್ನು ಅಭಿವೃದ್ಧಿ ತಗೊಂಡೋಗ್ತಕ್ಕಂಥ ಇಬ್ಬರು ನಾಯಕರು ಮತ್ತು ಇತರ ಸಚಿವರು ಬರ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಅಭಿನಂದಿಸಲಿಕ್ಕೆ ತಮ್ಮ ಮುಂದೆ ಬಂದಿದ್ದೇನೆ. ಮುಖ್ಯವಾಗಿ ನಮ್ಮ ಚನ್ನರಾಯಪಟ್ಟಣ ತಾಲೂಕಿಗೆ ಸಂಬಂಧಪಟ್ಟಂತೆ ಲೋಕಸಭಾ ಚುನಾವಣೆಯಲ್ಲಿ ಸಂದರ್ಭದಲ್ಲಿ ಶ್ರೇಯಸ್ ಪಟೇಲ್ ಎಂ ಪಿ ಅವರು ನಿಂತಂಥ ಸಂದರ್ಭದಲ್ಲಿ ನಮ್ಮ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಭರವಸೆ ಕೊಟ್ಟಂತೆ ಎಪ್ಪತ್ನಾಲ್ಕು ಕೋಟಿ ಅನುದಾನವನ್ನು ಕೊಟ್ಟು ಅದು ಕ್ಯಾಬಿನೆಟಲ್ಲಿ ಅಪ್ರೂವಲ್ ಆಗಿ ಬೋರ್ಡ್ ಅಪ್ರೂವಲ್ ಆಗಿ ನಾಳೆ ಶನಿವಾರ ಡಿಸೆಂಬರ್ ಆರನೇ ತಾರೀಕು ಶಂಕುಸ್ಥಾಪನೆ ಆಗ್ತದೆ. ಅದಕ್ಕೆ ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸ್ಲಿಕ್ಕೆ. ಹಾಗೆಯೇ ನಮ್ಮ
ಇದೇ ವೇಳೆ ಶನಿವಾರ ನಡೆಯುತ್ತಿರುವ ಸರ್ಕಾರದ ಕಾರ್ಯಕ್ರಮಕ್ಕೆ ವಿವಿಧ ಇಲಾಖೆಗಳಿಂದ ಕೋಟಿ ಕೋಟಿ ಹಣ ವಸೂಲಿ ಮಾಡಿದ್ದಾರೆ ಎಂಬ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಆರೋಪಕ್ಕೆ ತಿರುಗೇಟು ನೀಡಿದ ಮಾಜಿ ಸಚಿವ ಗೋಪಾಲಸ್ವಾಮಿ, ರೇವಣ್ಣ ಚಿಲ್ಲರೆ ಗಿರಾಕಿ, ಇತ್ತೀಚೆಗೆ ಅವರು ಪೊಳ್ಳು ಆರೋಪ ಮಾಡುವುದನ್ನು ಕಲಿತಿದ್ದಾರೆ ಎಂದು ವ್ಯಂಗ್ಯವಾಡಿದರು.
ಸ್ವರೂಪ ಒಳ್ಳೋರು ಯಾವಾಗಲೂ ಹಾಸನ ಅಷ್ಟು ಚೆನ್ನಾಗಿ ನಡೀತು ಅಂತ ಮಾಡ್ತಾ ಇರ್ತಾರೆ. ರೇವಣ್ಣವ್ರು ಕೀ ಕೊಟ್ಟಾಗ ಈಗ ಬೆ ಗೊಂಬೆಗಳು ಕೀ ಕೊಟ್ಬಿಡ್ತಾರಲ್ಲ ಹಂಗೆ ಆ ಪುಟ್ಟ ಗಿರಿ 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 ಅಂತ ಈ ಟ್ರೈನಲ್ಲಿ ಸುತ್ತೋದು, ಮಕ್ಕಳಾಟ ಆಡ್ತದೆ. ಹಂಗೆ ನಮ್ಮ ಸ್ವರೂಪ ತುಂಬ ಒಳ್ಳೆ ಹುಡುಗ. ಅವ್ರ ತಂದೆ ಬಗ್ಗೆ ಆಗಲಿ ಅವ್ರ ಬಗ್ಗೆ ನಾವು ಯಾವತ್ತೂ ಅಗೌರವ ಮಾತಾಡೋಲ್ಲ.
ಅವ್ರಿಗೆ ಒಂದೊಂದು ಸತಿ ನಮ್ಮ ರೇವಣ್ಣವ್ರು ಕೀ ಕೊಡ್ತಾರೆ ಗೊತ್ತಾ, ನಮ್ಮ ಮಕ್ಕಳು ಸಣ್ಣ ಹುಡುಗರು ಈಗ ಬರ್ತಾಯಿಲ್ಲ ಜಾತ್ರೆಯಲ್ಲಿ ಮೂವತ್ತು ರೂಪಾಯಿ ತಗೊಂಡು ಕೀ ಕೊಟ್ಟರೆ ಆಗ್ಬಿಡ್ತದೆ. ಹಂಗೆ ಎಲ್ಲ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಬೇಕಾದ್ರೆ ನಾನು ದಾಖಲೆ ಸಮೇತ ನಾನು ಬಂದಿಲ್ಲ ಈ ನಮ್ಮ ಹಾಸನಿಗೆ. ನೆಕ್ಸ್ಟ್ ಬೇಕಾದ್ರೆ ನೆಕ್ಸ್ಟ್ ಇನ್ನೊಂದು ವಾರದಲ್ಲೇ ಬಂದು ನಾನು ಪತ್ರಿಕಾಗೋಷ್ಠಿ ಮಾಡ್ತೀನಿ. ನಾನು ಒಬ್ಬ ಮಾಜಿ ಎಮ್ ಎಲ್ ಸಿ ಆಗಿದ್ದನು, ಪ್ರತಿ ಕ್ಷೇತ್ರಕ್ಕೂ ಕೂಡ ಅಭಿವೃದ್ಧಿ ಕಾರ್ಯ ಆಗಿದೆ. ದಾಖಲೆ ಸಮೇತ ನಾನು ಬಿಡುಗಡೆ ಮಾಡ್ತೀನಿ. ಈಗ ನಾಳೆ ಬಿಡುಗಡೆ ಆಗುತ್ತಲ್ಲ, ಅಲ್ಲೇ ಇರ್ತದೆ ಏನೇನಾಗಿದೆ ಅಂತ. ಈಗ ಹಾಸ್ಪಿಟ್ಲಿಗೆ ಐವತ್ತಾರು ಕೋಟಿ ಆಗಿದೆ ಅಂದರೆ ಯಾವ ಅರ್ಥ? ತಾಲೂಕು ಆಫೀಸ್ ಕಟ್ತಾರೆ ಅಂದರೆ ಯಾವ ಅರ್ಥ? ಈಗಿಲ್ಲ ಹಿಂದೆ ಬಿ ಜೆ ಪಿ ಮಾಡಿದ್ದು ಅಂತ ಹೇಳ್ಬೋದು. ಬಟ್ ಇವತ್ತು ಹಣ ಬಿಡುಗಡೆ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಚನ್ನಪಟ್ಟಣದಲ್ಲೇ ಒಂದು ಬಸವರಾಜ ಬೊಮ್ಮಾಯಿಯವರು ಒಂದು ಬೈ ಎಸ್ ಎಲ್ ಭೈರಪ್ಪರು ಬಿಡುಗಡೆ ಮಾಡಿ ತಾವೆಲ್ಲ ಬಂದಿದ್ದರು. ಅದಕ್ಕೆ ಇಪ್ಪತ್ತೆಂಟು ಕೋಟಿ ದುಡ್ಡು ಕೊಟ್ಟಿದ್ದು ಸಿದ್ದರಾಮಯ್ಯವರು. ಟೆಂಡ್ರ್ ಮಾಡೋಕ್ಕೆ ಮುಂಚೆ ಅಪ್ರೂವಲ್ ಮಾಡಿ.
ಪತ್ರಿಕಾಗೋಷ್ಠಿಯಲ್ಲಿ ಚನ್ನರಾಯಪಟ್ಟಣ ಪ್ರಾಧಿಕಾರದ ಅಧ್ಯಕ್ಷ ಮೂರ್ತಿ, ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ಪ್ರಕಾಶ್ ಹಾಜರಿದ್ದರು.